ಸಾಲಿಗ್ರಾಮದ ಮೂಲಕವಾಗಿ ಪೂಜೆಯನ್ನು ಗಮನಿಸ್ತಾ ಹೋಗ್ತೇವೆ. ಹಲವಾರು ರೀತಿಯ ಸಾಲಿಗ್ರಾಮಗಳನ್ನು ಗಮನಿಸ್ತಾ ಹೋಗ್ತೇವೆ. ಇಲ್ಲಿಗ ಸಾಲಿಗ್ರಾಮ ಅಂತ ಹೇಳುವಂತಹ ಆ ಮೂರ್ತಿಯನ್ನು ಗುರುತಿಸುವಂಥದ್ದು ಹೇಗೆ ಮೊದಲಾಗಿ?
ಸಾಲಿಗ್ರಾಮ ಅಂತ ಹೇಳುವುದರ ಬಗ್ಗೆ ಸ್ವಲ್ಪ ನಾವು ತಿಳ್ಕೊಳ್ಳುವ.
ಹೌದು,
ಸಾಲಿಗ್ರಾಮ ಅಂತ ಹೇಳುವಂಥದ್ದು ಅದರಲ್ಲಿ ನಿತ್ಯ vishnu ಸನ್ನಿಧಾನ ಇರುವಂಥ ವೈಷ್ಣವ ಪ್ರತೀಕ ಅದು. ಹಾಗೆ ನಿತ್ಯ vishnu ಸನ್ನಿಧಾನ ಅದರಲ್ಲಿ ಉಂಟು.
ನಿತ್ಯ
ಅದರೊಂದಿಗೆ ಎಲ್ಲ ಸನ್ನಿಧಾನಗಳು ಆ ಸಾಲಿಗ್ರಾಮದಲ್ಲಿ ಉಂಟು ಅಂತ ಹೇಳುವಂಥದ್ದು ಅನುಭವದಲ್ಲಿ ಉಂಟು. ಅಂಥ ರೀತಿಯಲ್ಲಿ ಆ ಸಾಲಿಗ್ರಾಮಕ್ಕೆ ತುಂಬ ವೈಷ್ಣವ ಪ್ರತೀಕ ಅಂತ ಹೇಳುವಂಥದ್ದು. ಆ ಸಾಲಿಗ್ರಾಮ ನಾವು ಸಾಮಾನ್ಯವಾಗಿ ನೇಪಾಳದ ಗಂಡಕಿ ನದಿಯಲ್ಲಿ ಸಂಗ್ರಹ ಮಾಡಿಕೊಂಡು ತರುವಂಥದ್ದನ್ನು ಕಾಣ್ತೇವೆ. ಅದಕ್ಕೆಲ್ಲ ಒಂದು ಪ್ರಾಚೀನ ಕಥೆಯನ್ನೆಲ್ಲ ಹೇಳ್ತಾರೆ.
ಹೇಗೆ
ಆ ಗಂಡಕಿ ಆ ನದಿ ಅಭಿಮಾನಿ ದೇವತೆ 1000 ವರ್ಷ ವಿಷ್ಣುವಿನ ತಪಸ್ಸು ಮಾಡಿ ವಿಷ್ಣುವೇ ನನಗೆ ಮಗನಾಗಿ ಹುಟ್ಟಬೇಕು ಅಂತ ಪ್ರಾರ್ಥನೆ ಮಾಡ್ತಾಳಂತೆ. ಆವಾಗ ಗಂಡಕಿ ನದಿಯಲ್ಲಿ ಸಾಲಿಗ್ರಾಮ ಶಿಲೆಯಲ್ಲಿ vishnu ಬಂದು ವಿಷ್ಣುವಿನ ಆಜ್ಞೆಯಿಂದ ಬ್ರಹ್ಮದೇವರು ವಜ್ರಕೀಟ ರೂಪದಲ್ಲಿ ಬಂದು ಅಲ್ಲೆಲ್ಲ ರಂಧ್ರವನ್ನು ಕೊರೆದು ಆ ಸಾಲಿಗ್ರಾಮದಲ್ಲಿ ವಿಷ್ಣುವಿನ ಹಲವು ಸ್ವರೂಪದ ಅಭಿವ್ಯಕ್ತಿಗಳನ್ನು ನಾವು ಕಾಣ್ತೇವೆ ಅಂತ ಅರ್ಥ. ಹಾಗಾಗಿ ಅದರಲ್ಲಿ ಒಂದು ರಂಧ್ರದಿಂದ narayana ದೇವರು ಅಂತ ಹೇಳಿ, ಎರಡು ರಂಧ್ರ ಇದ್ದರೆ ನರಹರಿ ಅಂತ ಹೇಳಿ, ಆ ಮೂರು ರಂಧ್ರ ಇದ್ದರೆ ತ್ರಿವಿಕ್ರಮ ಅಂತ ಹೇಳಿ, ನಾಲ್ಕು ರಂಧ್ರ ಇದ್ದರೆ vishnu ಆಗ್ಬೋದು ಅಥವಾ lakshmi narayana ಅಂತ ಹೇಳುವ ಸಂಕಲ್ಪದಲ್ಲಿ, ಹಾಗೆ ಐದು ರಂಧ್ರ ಇದ್ದರೆ ರಾಮದೇವರ ಪ್ರತೀಕ, ಆರು ರಂಧ್ರ ಇದ್ದರೆ ಸೀತಾರಾಮ ದೇವರ ಪ್ರತೀಕ.
ಅಂದರೆ ಸಾಲಿಗ್ರಾಮದಲ್ಲಿ ರಂಧ್ರ.
ಆ ಸಾಲಿಗ್ರಾಮದಲ್ಲಿ ಆ ಕೀಟವು ಕೊರೆದಂಥ ರಂಧ್ರದಿಂದ ಒಂದೊಂದು ದೇವರ ಸ್ವರೂಪವು ಅಭಿವ್ಯಕ್ತ ಆಗ್ತದೆ ಅಂತ. ಜಾಸ್ತಿ ಜಾಸ್ತಿ ರಂಧ್ರಗಳಿದ್ದಷ್ಟು ವಿಶೇಷವಾದ ದೇವರ ಸ್ವರೂಪ ಅಲ್ಲಿ ಇರುತ್ತದೆ ಅಂತ ಅರ್ಥ.
ಈಗ ನರಸಿಂಹ ಸಾಲಿಗ್ರಾಮ ಅಂತೇಳಿ ಗಮನಿಸ್ತಾ ಹೋಗ್ತೇವೆ. ಇದರಲ್ಲಿ ಏನು ವಿಶೇಷ ನರಸಿಂಹ ಸಾಲಿಗ್ರಾಮದಲ್ಲಿ?
ಆ ನರಸಿಂಹ ಸಾಲಿಗ್ರಾಮ ಅಂತ ಹೇಳುವಂಥದ್ದು ಅದರಲ್ಲಿ ಸಾಮಾನ್ಯವಾಗಿ ಅದರದ್ದು ಬಣ್ಣ ಇರ್ತದೆ. ಕಡು ಕೆಂಪು ಅಂತ ಹೇಳ್ತಾರೆ, ಕಡು ಕಪ್ಪು ಅಂತ ಹೇಳಿದ್ರೆ ಕೆಲವು ಕಪ್ಪು ಬಣ್ಣ ಇರ್ತದೆ. ಆಮೇಲೆ ಅದರಲ್ಲಿ ದೊಡ್ಡ ವದನ ಇರ್ತದೆ, ಸಾಮಾನ್ಯವಾಗಿ ದೊಡ್ಡ ವದನ ಇರ್ತದೆ. ಆಮೇಲೆ ಆಕೃತಿಯಲ್ಲಿ ಸ್ವಲ್ಪ ದೊಡ್ಡದಾಗಿರ್ತದೆ. ಹೌದು. ಅದಕ್ಕೆ ಸಾಲಿಗ್ರಾಮದಲ್ಲಿ ಅದನ್ನು ಗ್ರಹಣ ಮಾಡುವಾಗ ಸಹ ಕೆಲವೆಲ್ಲ ನಿಯಮಗಳನ್ನು ಪಾಲಿಸಬೇಕು ಅಂತ. ಈಗ ಎಲ್ಲ ಸಾಲಿಗ್ರಾಮವೂ ಅಷ್ಟು ಅಂದರೆ ಸಾಲಿಗ್ರಾಮ ಗಂಡಕಿ ನದಿಯಲ್ಲಿ ಇದ್ದರೂ ಸಮೇತ ಅಲ್ಲಿಯೇ ಕೆಲವು ಸ್ಥಳದಲ್ಲಿ ಸಿಗುವಂಥ ಸಾಲಿಗ್ರಾಮದಲ್ಲಿ ವಿಶೇಷವಾಗಿ ಸಾನ್ನಿಧ್ಯ ಉಂಟು ಅಂತ ಅರ್ಥ. ಗಂಡಕಿ ನದಿಯ ಉತ್ತರ ಭಾಗದಲ್ಲಿರುವಂಥ ಹಿಮವತ್ ಪರ್ವತದಲ್ಲಿ ಸಿಗುವಂಥ ಒಂದು ಸಾಲಿಗ್ರಾಮಕ್ಕೆ ವಿಶೇಷವಾದ ಸನ್ನಿಧಾನ ಉಂಟು ಅಂತ ಅರ್ಥ.
ಅಲ್ಲಿಂದ ತಂದ ಸಾಲಿಗ್ರಾಮ ಮಾತ್ರ ಸಾಲಿಗ್ರಾಮವೇ?
ಹೌದು ಹೌದು. ಅದರಲ್ಲಿ ಚಕ್ರ ಇರಬೇಕು, ವದನ ಇರಬೇಕು, ಇದು ಗ್ರಾಹ್ಯ. ಹಾಗೆ ಅದರಲ್ಲಿ ಎಲ್ಲ ಸಾಲಿಗ್ರಾಮವನ್ನು ನೀವು ಉಪಯೋಗ ಮಾಡಲಿಕ್ಕೆ ಹೇಳೋದಿಲ್ಲ. ಅದರಲ್ಲಿ ಕೆಲವು ಸಾಲಿಗ್ರಾಮ ಮಾತ್ರ ಗ್ರಾಹ್ಯ, ಕೆಲವದಲ್ಲಿ ಮಹತ್ವತೆಯನ್ನು ಹೇಳಿದ್ದಾನೆ, ಕೆಲವು ಸಾಲಿಗ್ರಾಮವನ್ನು ಉಪಯೋಗ ಮಾಡಬಾರದು, ಅದರಿಂದ ದುಷ್ಟಫಲಗಳು ಬರ್ತದೆ ಅಂತ ಸಹ ಹೇಳ್ತಾರೆ.
ಯಾವುದು ದುಷ್ಟಬಲ ಅಂತ ತಿಳಿಸ್ಬೋದು?
ಅಂತ ಹೇಳಿದರೆ ಈಗ ಕೆಲವು ಸಾಲಿಗ್ರಾಮಗಳಲ್ಲಿ ಕೆಲವು ಬಣ್ಣಗಳುಂಟು, ಸುಮಾರು 20 ಬಣ್ಣಗಳನ್ನು ಹೇಳ್ತಾರೆ. ಬಿಳಿ ಬಣ್ಣದಲ್ಲಿ, ನೀಲ ಬಣ್ಣದಲ್ಲಿ, ಹಳದಿ ಬಣ್ಣದಲ್ಲಿ, ಹಾಗೆ ಹಾಗೆ ಆ ಬಣ್ಣಗಳಿಗೆ ವಿಶೇಷವಾದ ಫಲವನ್ನು ಹೇಳ್ತಾರೆ. ಬಿಳಿ ಬಣ್ಣದ ಸಾಲಿಗ್ರಾಮದಲ್ಲಿ narayana ದೇವರ ಸನ್ನಿಧಾನ ಇದ್ದು ಅದು ನಮಗೆ ಮೋಕ್ಷಪ್ರದವಾಗಿರುವಂಥದ್ದು. ಆಮೇಲೆ ನೀಲ ಬಣ್ಣದ ಸಾಲಿಗ್ರಾಮದಲ್ಲಿ ವಿಷ್ಣುವಿನ ಅಥವಾ ಕಪ್ಪು ಬಣ್ಣದ ಸಾಲಿಗ್ರಾಮದಲ್ಲಿ vishnu ಅಥವಾ krishna ನ ಪ್ರತೀಕ ಇದ್ದುಕೊಂಡು ಅದು ನಮ್ಮನ್ನು ವೃದ್ಧಿಯ ಸಂಕೇತ ಮಾಡುವಂಥದ್ದು. ಚಿನ್ನದ ಬಣ್ಣದ ನಾವು ಹಿರಣ್ಯಗರ್ಭ saligrama ಅಂತ ಹೇಳ್ತೇವೆ, ಅದ್ರ ವಿಶೇಷವಾಗಿ ಧನ ಸಂಪತ್ತು ಬರುವಂಥದ್ದು. ಹೀಗೆ ಆ ಬಣ್ಣಕ್ಕೆ ಸರಿಯಾಗಿ ಆ ಸಾಲಿಗ್ರಾಮಕ್ಕೆ ಬೇರೆ ಬೇರೆ ಕ್ಷೇತ್ರ ಅಂತ ಕಲ್ಪನೆ ಮಾಡಿದ್ದಾರೆ. ಹಿರಣ್ಯಗರ್ಭ ಕ್ಷೇತ್ರ, narayana ಕ್ಷೇತ್ರ, vishnu ಕ್ಷೇತ್ರ ಅಂತ ಆ ಬಣ್ಣದಿಂದ ಆ ಸಾಲಿಗ್ರಾಮವನ್ನು ಪ್ರತ್ಯೇಕಿಸುವುದು ನಾವು ಕಾಣ್ತೇವೆ.
ಅಂದರೆ ಈಗ ಎಲ್ಲರ ಪೂಜೆ ಮಾಡುವಂತಹ ವೈದಿಕರಿರ್ಬೋದು ಅಥವಾ ದೇವಾಲಯಗಳಿರ್ಬೋದು, ಎಲ್ಲಿಯೂ ನಾವು ಕಾಣುವಂಥ ಸಾಲಿಗ್ರಾಮಗಳು ಎಲ್ಲವೂ ಅಲ್ಲಿಯವರದ್ದೇ, ಅದೇ ಪ್ರದೇಶದ್ದು,
ಅದೇ ಪ್ರದೇಶದ್ದೇ. ಅದು ಸಹಜವಾಗಿ ಕೀಟ ಕೊರದದ್ದೇ ಆಗಿರಬೇಕು. ಈಗೆಲ್ಲ ಕೃತಕವಾಗಿ ಬರ್ತದೆ, ಅದಲ್ಲ. ಅದು ದೇವರದ್ದೇ ಒಂದು ಮಹಿಮೆ, ಆ ಒಂದು ಕೀಟ ಹೋಗಿ ಕೊರೆಯುವಂಥದ್ದು ಅದು. ಅದರಲ್ಲಿ ನಾನು ಹಾಗೆ ಹೇಳಿದ ಹಾಗೆ ಯಾವುದೆಲ್ಲ ಗ್ರಾಹ್ಯ ಅಲ್ಲ ಅಂತ ಹೇಳುವ ಒಂದು ವಿಷಯದಲ್ಲಿ ಅದರಲ್ಲಿ ದೊಡ್ಡ ವದನ ಇರುವಂಥದ್ದು, ಆ ಚಕ್ರದಲ್ಲಿ ಭಿನ್ನತೆ ಇರುವಂಥದ್ದು, ಆ ಚಕ್ರದಲ್ಲಿ ವಿರುದ್ಧವಾಗಿ ಚಕ್ರವನ್ನು ಕೊರೆಯುವಂಥದ್ದು, ಆಮೇಲೆ ಅದರಲ್ಲಿ ತುಂಬ ಆಳ ಇರುವಂಥದ್ದು, ಹೀಗಿದ್ದೆಲ್ಲ, ಅಥವಾ ಕೆಲವೊಂದು ಗುರುತಿಸಲಾಗದಿರುವಂಥ ಒಂದು ಸ್ವರೂಪದಲ್ಲಿರುವಂಥದ್ದು, ತ್ರಿಕೋಣಾಕಾರದಲ್ಲಿ ಇರುವಂಥದ್ದು, ಹಾಗೆ ತುಂಬ ಇಂಥ ದುಷ್ಟ ಪೂಜ್ಯರಿಗೆ ಅರ್ಹವಾಗದ ಸಾಲಿಗ್ರಾಮವನ್ನು ಹೇಳ್ತಾರೆ.
ಅವು ಯಾವ ಸಾಲಿಗ್ರಾಮಗಳು
ಎಲ್ಲ. ಆದರೆ saligrama ಸಣ್ಣದಿದ್ದಷ್ಟು ಅದರಲ್ಲಿ ಶಕ್ತಿ ಜಾಸ್ತಿ,
ಸಣ್ಣದಿದ್ದಷ್ಟು
ಶಕ್ತಿ ಜಾಸ್ತಿ. ಅದರಲ್ಲಿ ಆ ಸಾಲಿಗ್ರಾಮಕ್ಕೆ, ಆ ಸಣ್ಣ ಸಾಲಿಗ್ರಾಮಕ್ಕೆ ಶಿವನಾಭಿ saligrama ಅಂತ ಹೇಳ್ತಾರೆ ಒಂದು. ಅದು ಒಂದು ಯವದಷ್ಟು ದೊಡ್ಡದಂತೆ, ಅರ್ಧ ಯವದಷ್ಟು ರಂಧ್ರ ಅಂತೆ ಅದರಲ್ಲಿ. ಅದು ಮೂರು ಲೋಕದಲ್ಲಿ ಸಿಗುವುದಿಲ್ಲ ಅಂತ ಹೇಳುವ ರೀತಿಯಲ್ಲಿ ಅದಕ್ಕೆ ಪ್ರಾಶಸ್ತ್ಯ ಕೊಟ್ಟಿದ್ದಾರೆ. ಹಾಗೆ ಸಣ್ಣ ಸಣ್ಣದಿದ್ದಷ್ಟು ಸಾಲಿಗ್ರಾಮಕ್ಕೆ
ವಿಶೇಷ ಫಲಗಳು ಅಂತೇಳಿ. ಈಗ ಪೂಜೆಯಲ್ಲಿ ಕೂಡ ವ್ಯತ್ಯಾಸ ಏನಾದ್ರು ಉಂಟು ಸಾಲಿಗ್ರಾಮಕ್ಕೂ ಅಥವಾ ವಿಷ್ಣುವಿನ ಮೂರ್ತಿಗೂ ಇರುವಂಥ ಪೂಜೆಯಲ್ಲಿ?
ಹೌದು, vishnu ಸಾಲಿಗ್ರಾಮಕ್ಕಾಗುವಾಗ ವಿಶೇಷ ಹೇಳ್ತಾರೆ ಏನಂತ ಕೇಳಿದರೆ, ನ ಪ್ರತಿಷ್ಠಾ ನ ಸಂಸ್ಕಾರ ತೇಷಾಂ ಆವಾಹನಂ ತಥಾ ಅಂತ. ಸಾಲಿಗ್ರಾಮದಲ್ಲಿ ದೇವರನ್ನು ಪ್ರತಿಷ್ಠೆ ಮಾಡಲಿಕ್ಕಿಲ್ಲ, ಆವಾಹನೆ ಮಾಡಲಿಕ್ಕಿಲ್ಲ, ಸಂಸ್ಕಾರಾದಿಗಳು ಮಾಡಲಿಕ್ಕಿಲ್ಲ. ಯಾಕಂತ ಕೇಳಿದ್ರೆ saligrama ನಿತ್ಯ ಸನ್ನಿಧಾನ ಅಂತ ಅರ್ಥ, ನಿತ್ಯ ಸನ್ನಿಧಾನ ಅಲ್ಲಿ ಇರುವಂಥದ್ದು. ಹಾಗಾಗಿ ನಮಗೆ ತೀರ್ಥ ಆಗಬೇಕು ಅಂತೇಳಿ ಆದರೆ saligrama ಬೇಕೆ ಅಂತ ಅರ್ಥ. ಅದರಲ್ಲಿ 8 ವಸ್ತುಗಳು ಸೇರುವಾಗ ನಾವು ಸೂಕ್ತಂಚ ಚಂದನಂ ಶಂಖಂ ಚಕ್ರಂಚ ತುಳಸೀದಲಂ ವಾದ್ಯಂ ಶಿಲಾ ತಾಮ್ರಪಾತ್ರಂ ಅಷ್ಟಭಿಶ್ಚರಣೋದಕಂ ಅಂತ ಹೇಳಿದ ಹಾಗೆ ತಾಮ್ರಪಾತ್ರೆಯಲ್ಲಿ ಇಟ್ಟಂಥ saligrama, ಅದರ ಮೇಲೆ ಇಟ್ಟಂಥ ಚಕ್ರಾಂಕಿತ, ಆಮೇಲೆ ಪುರುಷ ಸೂಕ್ತವನ್ನು ಹೇಳಿ ಗಂಧ ತುಳಸಿ ದಳದಿಂದ ಮಿಶ್ರಿತವಾದ ಶಂಕೋದಕದಿಂದ ಘಂಟಾನಾದ ಪುರಸ್ಸರವಾಗಿ ಅಭಿಷೇಕ ಮಾಡಿದರೆ ಅದು ತೀರ್ಥ ಆಗ್ತದೆ ಅಂತ. ಹಾಗಾಗಿ ಸಾಲಿಗ್ರಾಮಕ್ಕೆ ಎಷ್ಟು ಪ್ರಾಶಸ್ತ್ಯ ಕೊಟ್ಟಿದ್ದಾರೆ ಅಂತ ಹೇಳಿದರೆ, saligrama ತುಳಸಿ ಅರ್ಚನೆಯನ್ನು ಮಾಡಿದರೆ ಮನೋಕಾಮನೆಗಳೆಲ್ಲ ಸಿದ್ಧಿಯಾಗ್ತದೆ ಅಂತ. ನಾವು ಮಾಡುವಂಥ ಪೂಜಾ ಜಪ ಈ ಸ್ಥಳದಲ್ಲೆಲ್ಲ ಸಾಲಿಗ್ರಾಮವನ್ನು ಇಟ್ಟು ನಾವು ಜಪ ಪೂಜಾದಿಗಳನ್ನು ಮಾಡಿದ್ರೆ ಕೋಟಿ ಫಲವು ಸಿಗ್ತದೆ ಅಂತ ಅರ್ಥ.
ಆಮೇಲೆ ಶ್ರಾದ್ದಾದಿಗಳಲ್ಲಿ ಸಾಲಿಗ್ರಾಮವನ್ನು ಇಟ್ಟು ಪಿತೃಕರ್ಮಗಳನ್ನು ಮಾಡಿದರೆ ಗಯಾಶ್ರಾದ್ದ ತುಲ್ಯವಾದ ಫಲಗಳು ಸಿಗ್ತದೆ ಅಂತ ಹೇಳ್ತಾರೆ. ಅದೇ ಸಾಲಿಗ್ರಾಮ ಇಲ್ಲ, ತುಳಸಿ ಕಾಷ್ಟ ಇಲ್ಲ ಅಂತ ಆದರೆ ಆ ಮನೆ ಸ್ಮಶಾನ ಸದೃಶ ಅಂತ ಹೇಳ್ತಾರೆ. ಹಾಗಾಗಿ ಸಾಲಿಗ್ರಾಮ ಅಂತ ಹೇಳುವಂಥದ್ದು ತುಂಬ ಮುಖ್ಯವಾಗಿ ವೈಷ್ಣವ ಸಾನ್ನಿಧ್ಯ ಇರುವಂಥದ್ದು ಮಾತ್ರ. ಅದಾದಮೇಲೆ ನಾನು ಆಗ ಹೇಳಿದಾಗೆ ಸಾಲಿಗ್ರಾಮದ ಎಲ್ಲ ದೇವರನ್ನು ನಾವು ಕಾಣ್ತೇವೆ ಅಂತ. ಈಗ ಪಂಚಾಯತನ ಪೂಜಾ ಪದ್ಧತಿಯಲ್ಲಿ ನಾವು ಸೂರ್ಯ, ಅಂಬಿಕಾ, ಗಣೇಶ, vishnu, ರುದ್ರ ಅಂತ ಹೇಳುವಂಥದ್ದು 5 ದೇವತೆಗಳನ್ನು ಉಪಾಸನೆ ಮಾಡುವಾಗ ಅದರದ್ದೇ ಆದ ಕೆಲವು ಪ್ರತೀಕಗಳನ್ನು ಇಡ್ತೇವೆ. ಅಲ್ಲಿ ಹಾಗೂ ವಿಷ್ಣುವನ್ನು ಸಾಲಿಗ್ರಾಮ ರೂಪದಲ್ಲಿ ನಾವು ಪೂಜೆ ಮಾಡ್ತೇವೆ. ಇನ್ನು ಈ ವ್ಯವಸ್ಥೆ ಇನ್ನು ಕೆಲವು ಹಲವು ಹಳತಿನ ಕೆಲವು ಪರಂಪರೆಯಲ್ಲಿ ಸಾಲಿಗ್ರಾಮ ಒಂದರಲ್ಲಿಯೇ 5 ದೇವರನ್ನು ಪೂಜೆ ಮಾಡೋದು ನಾವು ಪರಂಪರೆ ನೋಡ್ತಾ ಇದ್ದೇವೆ.
ಪಂಚಾಯತನ ಪೂಜೆ
ಒಂದೇ ಸಾಲಿಗ್ರಾಮದಲ್ಲಿ 5 ದೇವರ ಪ್ರತೀಕವನ್ನು ಮಾಡಿ ಪೂಜೆ ಮಾಡೋದು ನೋಡಿ. ಅಂದರೆ ಸಾಲಿಗ್ರಾಮ ಎಲ್ಲ ದೇವರ ಒಂದು ಸನ್ನಿಧಾನ ಇರುವಂಥದ್ದು ಅಂತ ಹೇಳಿ ಅದರಲ್ಲಿ ಸ್ಪಷ್ಟಪಡಿಸ್ಬೋದು.